ಕೋಲ ಇಲ್ಲಿ ಕಂಡಂಗ ಮಾಡ್ಕೊಳಕಲ್ಲ ಅಂತ.
ಹಾಯ್ ಹಾಯ್ ಫ್ರೆಂಡ್ಸ್, ಇವಾಗ ಹಾಸನಿಗೆ ಹೊರಟಿದ್ವಿ.
ಹ್ಞೂ ಹಾಂ, ಅದಕ್ಕೆ ಆತಕ್ಕೆ ಸುಮ್ಮನೆ.
ಅರಸೀಕೆರೆ ನಾನು ಬ್ರೇಕ್ ಕೊಟ್ಟಿದ್ದೆ, ಬೆಳಗ್ಗೆನೇ ಬಿಟ್ಟಿದ್ದು, ತಿಂಡಿ ಮಾಡಿರಲಿಲ್ಲ, ಅದಕ್ಕೆ ತಿಂಡಿ ಮಾಡೋಣ ಅಂತ ಬ್ರೇಕ್ ಕೊಟ್ಟಿದ್ದೆ.
ಹ್ಞೂ, ನೋಡೋಣ ತಡಿ.
ಏನಂದರೆ ನಮ್ಮದು ಮನೆದು ಬಾಗಿಲು ಕೂರಿಸ್ತಾ ಇದ್ದಾರೆ.
ಅವಳ ನೋಡ್ತೀನಿ ಅವಳು ಏನು ಹೇಳ್ತಾಳೆ ಅಂತ. ಹ್ಞೂ, ಸರಿ.
ಈ ಕಡೆ ಎಲ್ಲ ಬಾಗಿಲು ಇಟ್ಬಿಟ್ಟು ಆಮೇಲೆ
ಹ್ಞೂ, ಸರಿ ಕಣ. ಹ್ಞೂ.
ಆಮೇಲೆ ಮೋಲ್ಡ್ ಹಾಕೋದಂತೆ. ನಮ್ಮ ಶಿವಮೊಗ್ಗದಲ್ಲೆಲ್ಲ ಮೋಲ್ಡ್ ಹಾಕ್ಬಿಟ್ಟು ಆಮೇಲೆ ಬಾಗಿಲು ಇಡ್ತೀವಿ, ಆ ಥರ ಇದೆ. ಅದಕ್ಕೆ ಹೋಗ್ತಾ ಇದ್ವಿ, ಲಾಗ್ ಮಾಡೋದು ಬೇಡ ಅನ್ಕೊಂಡೆ, ಇವಾಗ ಲಾಗ್ ಮಾಡೋಣ ಅಂತ ಮಾಡ್ತಾಯಿದ್ದೀವಿ. ಇದು ಬೆಟ್ಟ ಕಾಣ್ತಾ ಇದೆ ನೋಡಿ, ವ್ಯೂ ಏನು ಚೆನ್ನಾಗಿದೆ, ಈ ಥರ ವ್ಯೂ ಕಾಣ್ತಾ ಇದೆ.
ಅಲ್ಲಿಗೆ ಹೋಗಿ ನೋಡು.
ಇದು ಚಿಕ್ಕ ತಿರುಪತಿ ಅಂತೀವಲ್ಲ, ಅದ್ರ ಬ್ಯಾಕ್ ಸೈಡು ನಾವು ನಿಂತಿರೋದು.
ಹೌದಾ? ಏನು ಮಾಡ್ತಾ ಇದ್ದೆ?
ಬೆಟ್ಟ ದೂರದಲ್ಲಿದೆ, ವ್ಯೂ ಚೆನ್ನಾಗಿದೆ ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ಇವಾಗ ನಿಂತಿದೆ, ಕಾಫಿ ಕುಡ್ದಾಯ್ತು, ಈಗ ಹೊರಡ್ತಾ ಇದ್ದೀವಿ.
ಹಾಂ,
ಈ ದುದ್ದಕ್ಕೆ ಹೋಗ್ತಾ ಇದ್ವಿ, ದುದ್ದದಿಂದ ಹಾಸನಕ್ಕೆ ಹೋಗೋಣ ಅಂತ. ಇದು ಜೇನುಕಲ್ಗೆ ಹೋಗೋ ಬೆಟ್ಟದ ರೋಡು, ಆರ್ಚು. ಇದು ಸೀದಾ ಹೋದ್ರೆ ಜೇನುಕಲ್ ಬೆಟ್ಟಕ್ಕೆ ಹೋಗುತ್ತೆ. ಚೆನ್ನಾಗಿದೆ ಜೇನುಕಲ್ ಬೆಟ್ಟ. ಟೆಕ್ಲಾಗಳಲ್ಲಿ ಇದೆಲ್ಲ ಮಾಡಿ ನೋಡೋಣ, ತೋರ್ಸೋಕ್ಕಾದ್ರೆ ಟ್ರೈ ಮಾಡ್ತೀನಿ. ಇವಾಗ ಹಾಸನಿಗೆ ಹೋಗ್ತಾ ಇದ್ವಾ ಅಂತ ವೇ ಇದೀನಿ, ತೋರ್ಸೋಣ ಅಂದರೆ ಆರ್ಚ್ ನೋಡಿ ಎಷ್ಟು ಸಕ್ಕತ್ತಾಗಿದೆ. ಋಷಿ ಮುನಿ ಥರ ಕುಂತಿದೆ, ಒಂದು ಹುಲಿ ಇದೆ, ಮತ್ತೊಂದು ಹಸು ಇದೆ, ಕಾಣ್ತಾ ಇದೆ ಅನ್ಕೊಂತೀನಿ. ಊರಲ್ಲಿ ಅಂತ ಹೇಳಿದೀನಿ, ಏನೋ ರನ್ನಿಂಗ್ ಇಲ್ಲ.
ಹಂಗೆ ಮುಂದೆ ಹಿಡಿಯಮ್ಮ. ಈಗ ಅರಸೀಕೆರೆಯಿಂದ ರೈಟಿಗೆ ತೊಗೊಂಡ್ರೆ ಇದು ದುದ್ದ ಹೋಗುತ್ತೆ, ಅಲ್ಲಿರೋದು ಇದು. ಇದು ಯಾವ ಊರು ಅಂತ ನನಗೂ ಗೊತ್ತಿಲ್ಲ, ಅದು ಚಿಕ್ಕ ಸಿಟಿ ಇದ್ದಂಗಿದೆ. ಈ ಕಡೆ ಎಲ್ಲ ಹೀಗೆ ಇರುತ್ತೆ. ಇಲ್ಲೊಂದು ಪೆಟ್ರೋಲ್ ಬಂಕ್ ಇದೆ, ಅಮ್ಮ ಆ ಪೆಟ್ರೋಲ್ ಬಂಕ್ ತೋರ್ಸಮ್ಮ. ಯಾವ ಪೆಟ್ರೋಲ್ ಬಂಕ್ ಅಂದರೆ ನವ್ಯ ಯಾರ ಪೆಟ್ರೋಲ್ ಬಂಕ್ ಇದೆ. ನಮ್ಮಮ್ಮ ವಿಡಿಯೋ ಮಾಡ್ತಾ ಇದೆ. ಇದು ಯಾವ ಊರು ಇರ್ಬೋದಮ್ಮ?
ಇದು ಅರಸೀಕೆರೆನೇ.
ನಿಂಗೇನಾರು ಗೊತ್ತಾ?
ಇದು ಅರಸೀಕೆರೆನೇ ಕಣ.
ಅರಸೀಕೆರೆ ಅಲ್ಲೇ ಲಾಸ್ಟ್ ಅಮ್ಮ.
ಇಲ್ಲ ಇಲ್ಲ, ಇದು ಅರಸೀಕೆರೆನೇ. ಇನ್ನು ಇದು ಕ್ರಾಸಿಂಗ್ ಎಲ್ಲ. ಇದು ಬಿಟ್ಟು ಮುಂದಕ್ಕೆ ಹೋಗ್ಬೇಡ.
ಹೌದಾ? ಇದು ಅರಸೀಕೆರೆನೇ ಅಂತೆ, ನನಗೂ ಸರಿಯಾಗಿ ಗೊತ್ತಿಲ್ಲ.
ಅರಸೀಕೆರೆ ನೋಡಲ್ಲ, ಜೇನುಕಲ್ ನಗರದ ಅರಸೀಕೆರೆ.
ನಾವು ಜೇನುಕಲ್ ಬೆಟ್ಟ ಇರೋದು ಅರಸೀಕೆರೆನೇ. ದುದ್ದ ಹೋಗೋ ರೋಡಲ್ಲಿದೆ, ದುದ್ದಕ್ಕೆ ಹೋಗೋದು ಈ ರೋಡು, ಆ ರೋಡಲ್ಲಿದೆ ಟರ್ನಿಂಗ್ ಹತ್ರ. ಅರಸೀಕೆರೆಯಿಂದ ಬಂದು ಸಿಗ್ನಲ್ ಬಿಟ್ಟು ಬಂದರೆ ಮುಂದೆ ರೈಟ್, ಶಿವಮೊಗ್ಗದಿಂದ ಬರ್ಬೇಕಾರೆ, ಶಿವಮೊಗ್ಗ ಕಡೆಯಿಂದ ಬರ್ಬೇಕಾರೆ ಬಂದರೆ ರೈಟಿಗೆ ಸಿಗುತ್ತೆ. ಇದು ಯಾವುದೋ ಪುಟ್ಟ ಊರು.
ಸಿಂಗಲ್ ರೋಡು, ರೋಡು ಚೆನ್ನಾಗಿದೆ. ಏನಂತ ಹೇಳ್ಕೊಳ್ಳೋಂಗೇನು ಹಾಳಾಗಿಲ್ಲ ಮಾತ್ರ ನಮ್ಮ ಸಿಟಿ ಕಡೆ ಇದ್ದಂಗೆ. ನನ್ನ ವ್ಲಾಗ್ಗಳಿಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಇನ್ನೂ ಹೆಚ್ಚೆಚ್ಚಿಗೆ ವೀಡಿಯೋಗಳನ್ನ ಮಾಡ್ತಾ ಇರ್ತೀನಿ. ಹಾಂ, ಇದು ಯಾವುದೋ ಒಂದು ಸೇತುವೆ ಸಿಕ್ತು ಅಮ್ಮ. ಏನಮ್ಮ ಇದು? ಹಾಸನ್. ಓ, ಹಾಸನ್ನು ತುಮಕೂರು ಹೋಗೋ ರೋಡು. ಹಾಸನಿಗೆ ಸ್ಟ್ರೈಟು, ತುಮಕೂರಿಗೆ ಲೆಫ್ಟ್. ಮೇಲೆ ಯಾವುದೋ ಅಂಡರ್ ಪಾಸ್ ಹೋಗಿದೆ.
ನೀವು ಇದರಿಂದ ಬರ್ಬೇಕಾದ್ರೆ ಹಿಂಗೆ ಬ ಬರ್ತೀವಲ್ಲ, ಅದು ಆ ಮೇಲ್ಗಡೆಯಿಂದ ಬ ಬರ್ಬೇಕಾದ್ರೆ ನಾವು ಇಳಿದ್ವಲ್ಲ ಕೆಳಗಡೆಗೆ, ಅದು ಆ ರೋಡು.
ಏನಮ್ಮ? ಹಾಂ ಹಾಂ, ಹೊಸ್ದಾಗಿ ರೋಡ್ ಆಗ್ತಿದೆಯಲ್ಲ, ಎನ್ ಎಚ್.
ಹಾಂ ಹಾಂ, ಅದು ಇದ್ರ ಮೇಲೆ ಬಂದು, ಹಾಂ, ಅದೇ ರೋಡು.
ಹಾಂ ಹಾಂ,
ಅಲ್ಲಿ ಮುಂದೆ ಬಂದು ನಾವು ಇಳಿದ್ಬಿಟ್ಟು ಬೇಕಾದ್ರೆ ಹಿಂಗೆ ಬರ್ಬೋದು.
ಸರಿಯಾಗಿ ಇಟ್ಕೊ ಮೊಬೈಲ್ನ ಟೈಟಾಗಿ.
ಊರುಗಳಿಗೆ ಬ ಊರೊಳಗೆ ಹೋಗ್ದಂಗೆ, ಅರಸೀಕೆರೆ ಊರೊಳಗೆ ಹೋಗ್ದಂಗೆ ಡೈರೆಕ್ಟ್ ಬಂದರೆ ಇಲ್ಲಿಗೆ ಕೆಳಗೆ ಹಿಂಗೆ ಬರ್ಬೋದು ಕ್ರಾಸಾಗಿ.
ಹಾಂ ಹಾಂ, ಓ ಹೌದಮ್ಮ, ಸೂಪರ್.
ಗೀಜಿಹಳ್ಳಿ
ಬಿಟ್ಬಿಟ್ಟೆ ಅದನ್ನು ಬಿಡು ಬಿಡು, ಕಟ್ಟೇನು ಮಾಡಬೇಡ.
ಕಟ್ ಮಾಡ್ದಾ?
ಎಲ್ಲಿ ಹಿಂಗಿಡಿ, ಸ್ಟಾಪ್ ಮಾಡಮ್ಮ
ಏನು ಸ್ಟಾಪ್ ಮಾಡೋದು?
ಅದನ್ನತ್ತಮ್ಮ.
ಕೋಡಿಮಠ ಇನ್ನೊಂದು ಪ್ರಸಿದ್ಧ ಸ್ಥಳ. ಈ ಟಿ ವಿಲೆಲ್ಲ ಕೋಡಿಮಠದ ಸ್ವಾಮಿಗಳು ಭವಿಷ್ಯ ಹೇಳಿದ್ರೆ ಸುಳ್ಳಾಗಲ್ಲ ಅಂತ ಹೇಳ್ತಿರ್ತಾರೆ. ಅದೇ ಕೋಡಿಮಠನೋ ಬೇರೆ ಕೋಡಿಮಠನೋ ನನಗೂ ಗೊತ್ತಿಲ್ಲ. ಹಾರನಹಳ್ಳಿ ಹತ್ರ ಕೋಡಿಮಠ ಅಂತ ಇದೆ ನೋಡಿ, ಬೋರ್ಡ್ ಇದೆ. ಆರ್ಚ್ ಮಾತ್ರ ಸೂಪರ್ ಆಗಿದೆ ನೋಡಿ, ಕಾಣ್ತಾ ಇದೆ ಅನ್ಸುತ್ತೆ.
ಕ್ಷೇತ್ರ ಶ್ರೀ ಕೋಡಿಮಠ
ಮಠ ಇದೇ ಕೋಡಿಮಠ ಇರಬೇಕು ಅನ್ಕೊಂಡಿದ್ದೀನಿ.
ಕೇಳ, ಅಲ್ಲಿ ಹೋಗ್ದೆ ಹೋಗ್ಬೋದ ಒಳಗಡೆ?
ಒಳಗಡೆ ಹೋಗ್ಬೋದು ಅನ್ಸುತ್ತೆ, ನೋಡೋಣ ಬನ್ನಿ.
ಹೋಗಿದಾರೆ
ವೆಹಿಕಲ್ ಕಾರ್ ಕಾಣ್ತಾ ಇದ್ದಾವಲ್ಲಿ, ನೋಡೋಣ ಒಳಗಡೆ ಹೋಗಿ. ದುದ್ದ ರೋಡಲ್ಲಿ ಇದು ಎರಡನೇದು ನನಗೆ ಒಂಥರ ಸಿಕ್ಕಿರೋ ಪ್ಲೇಸು. ನೋಡೋಣ ಒಳಗಡೆ ಹೋಗ್ಬಿಟ್ಟು ಹೇಗಿದೆ ಅಂತ. ಕೋಡಿಮಠ ಆರ್ಚ್ ಒಳಗಡೆ ಹೋಗ್ತಾ ಇದ್ದೀವಿ. ಆ ಕಡೆ ಇಡೀ ಆರ್ಮಿ ಎಲ್ಲ ಕೂತಿದಾರಲ್ಲ, ಇಲ್ಲಿ ಕಾರ್ ಹೋಗುತ್ತಾ ಎಲ್ಲ ಹೇಗಿದೆ ನೋಡೋಣ, ಕೇಳೋಣ. ಕಾರ್ ಬೇರೆ ಬರ್ತಾ ಇದೆ,
ಹಂಗೆ ಸೈಡಿಗೆ ಅಕ್ಕ, ಆಮೇಲೆ ನೋಡೋಣ ಹೆಂಗೆ.
ಎಲ್ಲ ಗೋಲ್ಡನ್ ಕಲರಲ್ಲಿದೆ. ಹಲೋ,
ಇಲ್ಲಿ
ಹ್ಞೂ
ಹಾಂ ಹಾಂ ಸುಮ್ಮನೆ ಭೇಟಿ ಮಾಡ್ಬೋದು.
ಭೇಟಿ ಮಾಡ್ಕೊಂಡು ಹೋಗ್ಬೋದು.
ಹ್ಞೂ
ಓ, ಅದೇ ಟಿ ವಿಲೆಲ್ಲ ಕೋಡಿ ಮಠ ಅಂತ ಹೇಳ್ತಾರೆ.
ಹ್ಞೂ, ಕೋಡಿ ಮಠ ಅಂದರೆ ಹ್ಞೂ, ಇದೇ ಕೋಡಿ ಮಠ.
ಓ, ಇದೇನಾ ಸರ್? ಓಕೆ ಓಕೆ. ಅಂದರೆ ಟೈಮಿಂಗ್ಸ್ ಏನಾರು ಇದೆಯಾ ಸರ್?
ಟೈಮಿಂಗ್ಸ್ ಅಂದರೆ ಅದೇ ಹತ್ತುವರೆ, ಹತ್ತು ಮುಕ್ಕಾಲಿಗೆ ಹಿಂಗೆ ಭೇಟಿ ಮಾಡ್ಬೋದು ಸ್ವಾಮೀಜಿಯವರು.
ಹಾಂ ಹಾಂ ಹಾಂ
ಏನು ತಂದಿಲ್ಲ,
ಸರಿ
ಭೇಟಿ ಮಾಡಿ.
ಇನ್ನೊಂದ್ಸಲ ಬಂದಾಗ ಹಂಗೆ ನಮಸ್ಕಾರ ಮಾಡ್ಕೊಂಡು ಹೋಗ್ಬೇಕು.
ಸರಿ. ಯಾವಾಗಲೂ ಎನಿ ಟೈಮ್ ಬರ್ಬೋದಾ ಸರ್ ನಾವು?
ಹ್ಞೂ, ಯಾವ ಬೇಕಾದ್ರೂ ಬರ್ಬೋದು. ನಾಳೆ ನಾಡಿದ್ದು ಎರಡು ದಿನ ಇರಲ್ಲ, ಇನ್ನು ಎರಡು ದಿನ ಬಿಟ್ಟು ಯಾವ ಬೇಕಾದ್ರೂ ಬರ್ಬೋದು.
ಹಾಂ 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 ಹ್ಞೂ ಸರ್.
ಹ್ಞೂ, ಇವಾಗ ಇದಾರೇನ ಅಲ್ಲ?
ಹ್ಞೂ ಹ್ಞೂ ಇದ್ದಾರೆ, ಬನ್ನಿ, ಭೇಟಿ ಮಾಡ್ಬೋದು,
ಇವಾಗಿದ್ದಾರೆ ಇವಾಗಿದ್ದಾರ ಇವಾಗಿದ್ದಾರ?
ಭೇಟಿ ಮಾಡ್ಬೋದಾ?
ಭೇಟಿ ಮಾಡ್ಬೋದು,
ಏ, ಏನು ತಂದಿಲ್ಲ, ಹೂವು ಹಣ್ಣು ಏನು ಹಣ್ಣು ಏನು ತಂದಿಲ್ಲ.
ಭೇಟಿ ಮಾಡ್ಕೊಂಡು.
ಹೂವು ಹಣ್ಣು ಏನು ತಂದೆ. ಇದು ಆರ್ಚು ಮತ್ತು ಆರ್ಚ್ ಮತ್ತು ಶಿವಲಿಂಗ ಎಲ್ಲ ಇದೆ, ಕಾಣಿಸ್ತಾ ಇದೆ ಅನ್ಕೊತೀನಿ. ಈಗ ಹಾಸನ ಕಡೆಗೆ ಹೊರಡ್ತಾ ಇದ್ದೀವಿ. ಹೊರಗಡೆ ಬಂದ್ವಿ ಮಾತ್ರ ತುಂಬ ಹಂಬಲ್ ಪರ್ಸನ್ ಆಗಿ ಮಾತಾಡಿದ್ರು. ತುಂಬ ಒಳ್ಳೆ ರೆಸ್ಪಾನ್ಸ್ ಇದೆ ಮಾತ್ರ. ಹ್ಞೂ ಮಳೆ ಆಗ್ತಿದ್ಯಮ್ಮ? ಇದು ಕೋಡಿ ಬೀಳುತ್ತೆ ಮಳೆ ಬಂದಾಗ. ಕೆರೆ ಕಾಣಿಸ್ತಾ ಇದೆ ಅನಿಸುತ್ತೆ. ಇಲ್ಲಿ ಒನ್ ಟೈಮ್ ಕೋಡಿ ಬಿದ್ದಿತ್ತು. ನಾನು ಏನೋ ಒಂದು ಫಾಲ್ಸ್ ಏನೋ ದೇವಸ್ಥಾನದ ನೀರು ಬಿಟ್ಟಿದ್ದಾರೆ ಅನ್ಕೊಂಡು ಹೋಗಿದೆ. ಎಲ್ಲ ಒಳ್ಳೊಳ್ಳೆ ಪ್ಲೇಸ್ ಇದೆ ಮಾತ್ರ. ಇದು ಯಾವ ದೇವಸ್ಥಾನ ಅಂತ ಗೊತ್ತಿಲ್ಲ. ಕಾಣ್ತಾ ಇದೆ ನೋಡಿ, ಕೆರೆ ಕಾಣ್ತಾ ಇದೆಯಾ? ಕಾರೆಲ್ಲ ಹೋಗಿದೆ. ಒಳ್ಳೆ ಯಾವ್ದೋ ದೇವಸ್ಥಾನ ಇರಂಗಿದೆ, ನನಗೂ ಗೊತ್ತಿಲ್ಲ, ನೋಡೋಣ. ಫೈನಲಿ ಹಾಸನಿಗೆ ಬಂದೆ. ಸಿಟಿ ಎಂಟ್ರ್ ಆಗ್ತಾ ಇದ್ದೀನಿ. ದುರ್ಗಾಪಿತ್ತು ಕಾಣಿಸ್ತಾ ಇದೆ ಅನಿಸುತ್ತೆ ಬೋರ್ಡು. ಹಾಸನ ನಗರಕ್ಕೆ ಸ್ವಾಗತ. ಗ್ರೀನ್ ಕಲರ್ ಶಿಲ್ಪಕಲೆಯ ಬೀಡು, ಸಾಹಿತ್ಯ ಮತ್ತು ಸಂಗೀತದ ಗೀತ ಅಂತ ಬರ್ತದೆ. ಶಿಲ್ಪಕಲೆಯ ಬೀಡು. ಆ ಬೇಲೂರು ಹಳೆಬೀಡು ಇದೆಯಲ್ಲ, ಅದಕ್ಕೆ ಆ ಥರ ಬರ್ದಿದ್ದಾರೆ. ಫೈನಲಿ ಸಿಟಿ ಎಂಟ್ರಿ ಆಗ್ತಾ ಇದ್ದೀನಿ. ಹಾಸನಿಗೆ ಬಂದೆ. ನಮ್ಮ ಮನೆ ಕೆಲಸ ಹೇಗೆ ಬರ್ತಾ ಇದೆ ಏನು ಅಂತ ನೋಡೋಣ ಬನ್ನಿ. ಫೈನಲಿ ಅಲ್ಲಿ ಹೋಗಿ ಹೇಗಿದೆ ಏನು ಅಂತ ನೋಡೋಣ. ನಮ್ಮ ಕಂಡಕ್ಟ್ರ್ ಹೇಳಿದ ಪ್ರಕಾರ ನಾಲ್ಕು ನಾಲ್ಕು ಅಡಿ ಗೋಡೆ ಕಟ್ಟಿದಾರಂತೆ. ಆಮೇಲೆ ಈ ಕಡೆ ಎಲ್ಲ ಬಾಗಿಲು ಇಟ್ಬಿಟ್ಟು ಆಮೇಲೆ ಫ್ಲೋರ್ ಹಿಡಿಯೋದು. ನಮ್ಮ ಕಡೆ, ನಮ್ಮ ಶಿವಮೊಗ್ಗದ ಕಡೆ ಎಲ್ಲ ಫ್ಲೋರ್ ಹಾಕ್ಬಿಟ್ಟು ಬಾಗಿಲು ಇಡ್ತಾರೆ. ಒಂದೊಂದು ಕಡೆ ಒಂದೊಂದು ಥರ ಸಂಪ್ರದಾಯಗಳು. ಇಲ್ಲಿ ಒಂದು ಚಿಕ್ಕ ಗೂಡು ಕಟ್ಟುವ ಪ್ರಯತ್ನದಲ್ಲಿ, ಚಿಕ್ಕ ಮನೆ, ಒಂದು ಸಿಂಗಲ್ ಬಿ ಎಚ್ ಕೆ ಮನೆ. ಫೈನಲಿ ಅಮ್ಮ, ಇದು ಯಾವ ಸರ್ಕಲ್ ಅಮ್ಮ? ಅಮ್ಮ, ಯಾವ ಸರ್ಕಲ್ ಅಮ್ಮ?
ಹಾಲಿನ ಡೈರಿ.
ಹಾಲಿನ ಡೈರಿ, ಡೈರಿ ಸರ್ಕಲ್.
Dairy circle.
ಇನ್ನೊಂದು ಕುರ್ದಮ್ಮ ದೇವಸ್ಥಾನ ಕೇಳಿರ್ಬೋದು ಹಾಸನಲ್ಲಿ. ಇದೇ ರೂಟಲ್ಲಮ್ಮ?
ಹ್ಞೂ, ರೈಟ್.
ರೈಟ್, ನಾವು ಈಗ ರೈಟಿಗೆನೆ ಹೋಗೋದು.
ಲೆಫ್ಟಿಗೆ ಹೋದರೆ ಚನ್ನಪಟ್ಟಣ, ಬೆಂಗಳೂರು.
ಲೆಫ್ಟ್. ಹೌದಾ? ನನಗಿಲ್ಲಿ ಅಡ್ರೆಸ್ಗಳು ಸರಿಯಾಗಿ ಗೊತ್ತಿಲ್ಲ.
ಸ್ಟ್ರೈಟ್ ಬಸ್ ಸ್ಟ್ಯಾಂಡ್, ಹಳೆ ಬಸ್ ಸ್ಟ್ಯಾಂಡ್.
ರೈಟ್, ನಮ್ಮಮ್ಮ ಇಲ್ಲೇ ಶ್ರವಣ ಬೆಳಗೊಳದವರು, ಅದಕ್ಕೆ ಅವರಿಗೆ ಈ ಕಡೆ ಅಡ್ರೆಸ್ ಎಲ್ಲ ಚೆನ್ನಾಗಿ ಗೊತ್ತು.
ಲೆಫ್ಟ್.
ಫೈನಲಿ ಸಿಗ್ನಲಲ್ಲಿ ನಿಂತಿದ್ದೀವಿ. ನಮ್ಮಮ್ಮ, ಅಮ್ಮ, ಈ ಹಾಸನಲ್ಲಿ ಏನು ಫೇಮಸ್ ಅಮ್ಮ?
ಅಷ್ಟಾಗಿ ಗೊತ್ತಿಲ್ಲಪ್ಪ ನನಗೆ.
ನಿಮ್ಗೆ ಗೊತ್ತಿಲ್ಲ?
ಅದೇ ಹಳೆಬೀಡು, ಬೇಲೂರು.
ಹಾಂ, ಹೋಗಿದ್ದೀನಮ್ಮ.
ಬೇಲೂರಿಗೆ ಹೋಗಿದ್ದೀನಿ. ಬೇಲೂರಿಗೆ ಒಂದು ಎರಡು ಸಲ ಹೋಗಿದ್ದೀನಿ.
ಹೌದಾ?
ಹಳೆಬೀಡಿಗೆ ಒಂದು ಸಲ ಹೋಗಿದ್ದೀನಿ ಅಷ್ಟೆ.
ಹೌದಾ? ಯಾವಾಗಮ್ಮ?
ಈಗ ಒಂದು ಹತ್ತು ವರ್ಷದ ಹಿಂದೆ ಹೋಗಿದ್ದೀನಿ. ಈಗ ಒಂದು ಮೊನ್ನೆ ಮೊನ್ನೆ ಎಲ್ಲ ಬೇಲೂರಿಗೆ ಹೋಗಿ ಬಂದಿದ್ದೀವಿ.
ಹಾಂ ಹಾಂ
ಧರ್ಮಸ್ಥಳಕ್ಕೆ ಎಲ್ಲೆಲ್ಲ ಹೋಗ್ಬೇಕಾದ್ರೆ
ಹಾಂ ಹಾಂ ಬೇಲೂರು ಹೋಗಿದ್ದ?
ಹಳೆಬೀಡು.
ಹಳೆಬೀಡು ಹೋಗಿದ್ದ.
ಹ್ಞೂ,
ಅಮ್ಮ, ಪುಟ್ಟಿ ನೀವೆಲ್ಲ ಬಂದ್ರಲ್ಲ?
ಆವಾಗ ಹಳೆಬೀಡಿಗೆ ಹೋಗಿದ್ದು. ಆ ಬೇಲೂರು ಬೇಲೂರು ಮೇಲಿಂದ ಹಾಸನಕ್ಕೆ ಬಂದಿದ್ವಿ ನಾವು, ಕಡೂರು ಅಲ್ಲಿಂದ.
ಹಾಂ ಹಾಂ, ಕಡೂರು ರೂಟ್, ಆ ರೂಟಲ್ಲಿ ಬಂದಿದ್ರ?
ಹಾಂ ಹಾಂ,
ಓಕೆ.
ಅಲ್ಲಿ
ನಮ್ಮ ಮಮ್ಮಿಗೆ ಒಂಚೂರು ಕೋಲ್ಡ್ ಆಗ್ಬಿಟ್ಟಿದೆ.
ಅಲ್ಲಿಂದ
ನಾನು ಅದಕ್ಕೆ ಹಂಗೆ ಕಾಣ್ತಾ ಇದೆ. ಮಮ್ಮಿ, ನನ್ನ ಚಾನಲಿಗೆ ಸಪೋರ್ಟ್ ಮಾಡೋಕೆ ಹೇಳು ಮಮ್ಮಿ.
ಮಾಡ್ತಾರೆ ಮಾಡ್ತಾರೆ. ಜಾವಗಲ್ಲು ಅಲ್ಲಿ ಅಲ್ಲಿಂದ ಆ ರೂಟ್ ಬಂದರೆ ಹತ್ರ ಆಗತ್ತೆ.
ಹಾಂ
ಹೊರಗಡೆಯಿಂದ ಬಂದಿದ್ದು.
ಹಾಂ,
ಇದೇನು ಹಾಸನ ಕಾಲೇಜೆಲ್ಲ ಅಂತ.
ಸುಮಾರು ಸತಿ ಅಂದರೆ ಸುಮಾರು ಸತಿ ಮಿಸ್ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ಏನು ಇಲ್ಲೊಂಚೂರು ಮರ ಗಿಡಗಳು ಸಿಟಿ ಒಳಗಡೆ ನೋಡೋಕೆ ಸಿಗ್ತಾ ಇದೆ ನೋಡಿ. ದೊಡ್ಡ ದೊಡ್ಡ ಮರಗಳಿದೆ. ಲೆಫ್ಟ್ ಸೈಡ್ ಇದು ಆಕಾಶವಾಣಿ. ಆಕಾಶವಾಣಿ ಕ್ರಾಸ್ ಮಾಡ್ಕೊಂಡು ಬಂದೆ ಬಂದರೆ ಕ್ರಾಸ್ ಈ ಕಡೆ ಬಂತು.
ಇದೆ.
ಈ ಕ್ರಾಸು
ಅಲ್ಲಿ ಟರ್ನ್ ಮಾಡ್ಕೊಂಡ.
ಮುಂದೆ ಬಂದ್ಬಿಟ್ಟೆ, ಕೊನೆಗೂ ಕ್ಲೀನಾಗಿ ಬರೋಕ್ಕಾಗಲಿಲ್ಲ. ಯಾವ್ದೋ ಲಸ್ಸಿ ಪಾಯಿಂಟ್ ಅಂತ ಒಂದಿದೆ. ಕಾರ್ ಬಂತಲ್ಲ, ಒಳ್ಳೆ ವೈಟ್ ಕಾರ್ ಕಾಣ್ತಾ ಇದೆಯಲ್ಲ, ಅದೇ ಗ್ಲಾಸ್. ಫೈನಲಿ ಕಾಡು ಮನೆ ಎಸ್ಟೇಟಿಗೆ ಬಂದಿದೆ. ಅದು ಸ್ಕೂಲ್ ಬಸ್ ಬೇರೆ ಬಂತು. ಸಣ್ಣ ರೋಡು, ಒಂದು ವೆಹಿಕಲ್ ಬಂದರೆ ಒಂದು ವೆಹಿಕಲ್ ಹೋಗಕ್ಕೆ ಮಾತ್ರ ಜಾಗನೇ ಇರಲ್ಲ ಇಲ್ಲಿ. ಫೈನಲಿ ರೈಟ್ ಸೈಡಿಗೆ ಸಿಗುತ್ತೆ.
ಹ್ಞೂ, ಅದು ನೋಡು, ಇಷ್ಟೇ ಇರೋದು.
ಫೈನಲಿ ಹ್ಞೂ ಇದೇ ಫೈನಲಿ ನಮ್ಗೆ ಮನೆ ಕೆಲಸ ಮಾಡ್ತಾ ಇದೆ. Finally reach my destination. Finally ಬಂದೆ. ಮನೆ ಕೆಲಸ ಎಲ್ಲ ನೋಡಿಕೊಂಡು ಈಗ ಮತ್ತೆ ನಮ್ಮ ಅತ್ತೆ ಮನೆಗೆ ಹೊರಡ್ತಾ ಇದ್ದೀವಿ. ಇದೇ ಥರ ವೀಡಿಯೋಸ್ಗಳಿಗಾಗಿ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಲೇಬೇಕು ಮಾಡಿ. ನನಗೆ ಹೆಂಗಾಗತ್ತೆ ಹಂಗೆ ವೀಡಿಯೋ ಮಾಡಿ ಹಾಕ್ತಾ ಇರ್ತೀನಿ, ನೀವು ನೋಡ್ತಾ ಇರಿ.